ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ನವೀನ್ ರಿಚ್. ನೀವು ನೋಡ್ತಾ ಇದ್ದೀರಾ ನಿಮ್ಮ ಪ್ರೀತಿಯ Bindaas Maathu YouTube channel. ಅಂದಾಗೆ ನಾನು ನಿಮ್ಮನ್ನೆಲ್ಲರನ್ನೂ ಇವತ್ತು ಕರ್ಕೊಂಬಂದಿದ್ದೀನಿ ಬೆಂಗಳೂರಿನ ಮಾಗಡಿ ಮುಖ್ಯ ರಸ್ತೆಯ ತಾವರೆಕೆರೆ ಬಳಿ ಇರುವ ಹೊನ್ನಗನಹಟ್ಟಿಯ ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರಕ್ಕೆ. ಈ ಮಠದ ಸಂಸ್ಥಾಪಕರು ಶ್ರೀಯುತ ನರಸಿಂಹಾಚಾರ್ಯ ಜೋಶಿ ಅವರು. ಇವರು ಹೊನ್ನಗನಹಟ್ಟಿ ಗ್ರಾಮಕ್ಕೆ ಬಂದದ್ದು ಮಠ ಮಾಡಬೇಕೆಂಬ ಆಸೆಯಿಂದಂತೂ ಅಲ್ವೇ ಅಲ್ಲ. ಇವರು ಮೂಲತಃ ಲ್ಯಾಂಡ್ ಡೆವಲಪಿಂಗ್ ಮತ್ತು ಸೈಟು ವ್ಯವಹಾರಗಳನ್ನು ಮಾಡ್ತಾ ಬಂದಿದ್ದಿತ್ತು ಇವರು. ನರಸಿಂಹಾಚಾರ್ಯ ಜೋಶಿಯವರು ತಮ್ಮ 12ನೇ ವಯಸ್ಸಿನಲ್ಲೇ ಮಂತ್ರಾಲಯದ ಬ್ರಾಂಚ್ ಆದ ಬೆಂಗಳೂರು ಜಯನಗರದ 5ನೇ ಬ್ಲಾಕ್ನಲ್ಲಿ ಶ್ರೀ ರಾಯರ ಸೇವೆಯನ್ನು ಮಾಡ್ತಾ ಬಂದಿದ್ದರು. ನಿಷ್ಠೆಯಿಂದ ಸೇವೆ ಮಾಡಿ ನರಸಿಂಹಾಚಾರ್ಯ ಜೋಶಿಯವರಿಗೆ ಸ್ವಪ್ನದಲ್ಲಿ ಯಾವಾಗಲೂ ಕರಿಶಿಲೆಯಾದ ರಾಯರ ಬೃಂದಾವನ ಮತ್ತು ಪ್ರಾಣದೇವರಾದ ದರ್ಶನವಾಗುತ್ತಿತ್ತು. ಆವಾಗ ಅವರಿಗೆ ಹೊನಗನಹಟ್ಟಿಯಲ್ಲಿ 2013ನೇ ಇಸ್ವಿಯಲ್ಲಿ ಮಠದ ಜಾಗದ ಪ್ರೇರೇಪಣೆ ಆಗುತ್ತೆ ಅವ್ರಿಗೆ. ಗರ್ಭಗುಡಿಯ ನಿರ್ಮಾಣ ಮಾಡಿ ಗುರುಗಳ ಅನುಗ್ರಹದಿಂದ ಒಂದು ಬೋರ್ವೆಲ್ ಹಾಕಿ ಸಮೃದ್ಧಿಯಾಗಿ ಗಂಗೆಯು ಒಲಿದು ಬಂದಳು. 2015 ವಿಜಯದಶಮಿ ಶುಕ್ರವಾರದಂದು ಹೋಮ ಮಾಡಿ ಯಜ್ಞಕುಂಡದಲ್ಲಿ ಪೂರ್ಣಾಹುತಿ ಸಮಯದಲ್ಲಿ ಆ ಭಗವಂತ ಪ್ರತ್ಯಕ್ಷವಾದದ್ದು ಮೂಷಿಕ ವಾಹನ ಸಹಿತ ವಿನಾಯಕ. ತತ್ಕ್ಷಣದಲ್ಲಿಯೇ ಹಯಗ್ರೀವ ಕಾಮಧೇನು ಪ್ರತ್ಯಕ್ಷವಾದರು. ಇದೇ ರೀತಿ ರಾಯರ ಅನುಗ್ರಹ ಈ ಮಠಕ್ಕೆ ಸಾಕಷ್ಟು ಇದೆ. ಹಾಗೆ ಇಲ್ಲಿ ಭಕ್ತರು ಸಾಗರೋಪಾದಿಯಲ್ಲಿ ಬಂದು ರಾಯರ ಮುಂದೆ ಅವರ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳುತ್ತಾರೆ. 2018ರಲ್ಲಿ ರಾಯರ ಬೃಂದಾವನ ಮತ್ತು ಪಂಚಮುಖಿ ಆಂಜನೇಯ ಸ್ವಾಮಿಯ ಪ್ರತಿಷ್ಠಾಪನೆಯಾಗುತ್ತದೆ. ರಾಯರ ಅಪ್ಪಣೆಯ ಪ್ರಕಾರ ಕಾಯಿ ಸಂಕಲ್ಪ ಸೇವೆ ಇಲ್ಲಿ ಶುರು ಮಾಡಲಾಯಿತು. ನರಸಿಂಹಾಚಾರ್ಯ ಜೋಶಿಯವರು ರಾಯರು ಹೇಳಿದಂತೆ ಸಮಸ್ತ ಭಕ್ತರ ಕೈಯಲ್ಲಿ ಕಾಯಿ ಕಟ್ಟಿಸಿ ದೀಪ ಬೆಳಗಿಸುತ್ತಿದ್ದಾರೆ. ಬಂದ ಭಕ್ತರ ಕಷ್ಟ ಪರಿಹಾರಕ್ಕಾಗಿ ಕಾಯಿ ಕಟ್ಟಿಸಿ ದೀಪ ಹಚ್ಚಿಸಿ ಸೇವೆ ಮಾಡಲು ಹೇಳುವುದು. ಯಾರು ಕಾಯಿ ಕಟ್ಟಿ ನಿಷ್ಠೆಯಿಂದ ಸೇವೆ ಮಾಡುವರೋ ಅಂಥ ಭಕ್ತರ ಕಷ್ಟ ಪರಿಹಾರ ಮಾಡಿ ಅವರು ಕೇಳಿದ ಇಷ್ಟಾರ್ಥವನ್ನು ಶ್ರೀಹರಿ ವಾಯುಗುರುಗಳ ಅನುಗ್ರಹದಿಂದ ಪರಿಹಾರವಾಗುತ್ತದೆ ಎಂದು ನುಡಿದರು ಶ್ರೀ ಗುರು ಸಾರ್ವಭೌಮರು. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಎಂದು ಪ್ರಖ್ಯಾತಿಯಾಗಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳು ಎಲ್ಲರ ಕಷ್ಟ ಪರಿಹಾರ ಮಾಡಿ ಅನುಗ್ರಹ ಮಾಡುತ್ತಾರೆ.
9 ತಿಂಗಳು ಎಂದರೆ ಒಂದು ಮಗು ತಾಯಿಯ ಗರ್ಭದಲ್ಲಿ ನವಮಾಸವನ್ನು ಪೂರೈಸಿ ತನ್ನ ಪೂರ್ವ ಜನ್ಮದ ಕರ್ಮಾನುಸಾರ ತನ್ನ ಜೀವನ ಭವಿಷ್ಯವನ್ನು ಹೊತ್ತು ಭೂಸ್ಪರ್ಶ ಮಾಡುತ್ತದೆಯೋ ಅದೇ ರೀತಿ ನಮ್ಮ ಕರ್ಮದ ಗಂಟು ಕೂಡ 16, 18, 21 ವಾರದ ಮೇಲ್ಪಟ್ಟು ಸೇವೆ ಮಾಡುವುದು. ನಮ್ಮ ಕರ್ಮವನ್ನು ಕಟ್ಟಿದ ಕಾಯಿಗೆ ಪ್ರಣತಿ ರೂಪದಲ್ಲಿ ಪ್ರತಿ ವಾರ ದೀಪವನ್ನು ಹಚ್ಚಿ ಸೇವೆ ಮಾಡುವುದು, ನಮ್ಮ ಸಮಸ್ತ ದೋಷ ದಹನ ಮಾಡುವುದು, ನಮ್ಮ ಕೈಯಿಂದಲೇ ನಮ್ಮ ಕರ್ಮದಹನ. ಪ್ರತಿ ವಾರ ಹಚ್ಚುವ ದೀಪದಿಂದ ನಾವು ಯಜ್ಞ ಮಾಡಿದಷ್ಟು ಶಕ್ತಿ ಬರುತ್ತದೆ. ಈ ಕಾಯಿ ಸಂಕಲ್ಪ ಅಂದರೆ ಏನು ಅನ್ನೋದು ಪ್ರಶ್ನೆ ಇರ್ಬೋದು. ಕಾಯಿ ಸಂಕಲ್ಪ ಬಂದ್ಬಿಟ್ಟು 3 ವಿಧಾನದಲ್ಲಿದೆ. ಒಂದು 16 ವಾರ, 18 ವಾರ, 21 ವಾರ. ಭಕ್ತರ ಕಷ್ಟಗಳು ಏನಿದೆಯೋ ಅದ್ರ ಪ್ರಕಾರ ವಾರಗಳು ನಿಗದಿಯಾಗುತ್ತದೆ. ನರಸಿಂಹಾಚಾರ್ಯ ಜೋಶಿಯವರಿಂದ ಕೇಳಿ ಅವರು ಹೇಳಿದ ಪ್ರಕಾರ ವಾರಗಳು ಬಂದು ಶ್ರೀಮಠದಲ್ಲಿ ಸಿಗುವ ದೀಪ ಹಚ್ಚಿ ಪ್ರತಿ ವಾರ ಕಾಯಿಯನ್ನು ಹಿಡಿದು ಪ್ರದಕ್ಷಿಣೆ ಹಾಕಿ ಶ್ರೀಮಠದಲ್ಲಿ ಪ್ರಸಾದ ಸ್ವೀಕಾರ ಮಾಡಬೇಕು. ಕಾಯಿ ಕಟ್ಟಿದ ಗಂಟು ಅಂದರೆ ನಿಮ್ಮ ಸಮಸ್ತ ದೋಷಗಳನ್ನೊಳಗೊಂಡ ಕರ್ಮದ ಗಂಟು. ಇದರಲ್ಲಿ ಪಿತೃದೋಷ, ಸರ್ಪದೋಷ, ಭೂದೋಷ, ಸ್ತ್ರೀದೋಷ, ದೃಷ್ಟಿದೋಷ, ವಾಮಾಚಾರ ಸೇರಿದ ಕರ್ಮದ ಗಂಟು. ನೀವು ಪ್ರತಿ ವಾರ ಹಚ್ಚಿದ ದೀಪದ ಮೂಲಕ ದಹನವಾಗುತ್ತಾ ನಿಮ್ಮ ಕೈಯಿಂದ ನೀವೇ ಸ್ವಯಂ ಯಜ್ಞ ಮಾಡಿದ ಶಕ್ತಿ ಹೊಂದುವಿರಿ. ನಿಮ್ಮ ಕರ್ಮ ದಹನವಾಗುತ್ತದೆ. ನಿಮಗೆ ರಾಯರು ಸಂಪೂರ್ಣ ಅನುಗ್ರಹ ಮಾಡುತ್ತಾರೆ. ಪ್ರತಿ ವಾರ ಶ್ರೀಮಠಕ್ಕೆ ಒಂದು ಕಾಯಿ ಸೇವೆ ಮಾಡಿ ಕೊನೆಯ ವಾರ ಹೋಮ ಅಥವಾ ಪಾದಪೂಜೆ, ಪಂಚಾಮೃತ, ಕನಕಾಭಿಷೇಕ, ಕಲ್ಯಾಣೋತ್ಸವ ಸೇವೆ ಮಾಡಿಸಿ ಸಂಪೂರ್ಣ ಅನುಗ್ರಹ ಪಡೆಯಿರಿ. ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕು, ಒಂದು ಶೇರು, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಇನ್ನೂ ಹೆಚ್ಚೆಚ್ಚು ಈ ಥರ ವಿಡಿಯೋ ಮಾಡೋಕ್ಕೆ ನಿಮ್ಮ ಆಶೀರ್ವಾದ ಇರಲಿ. ಹಾಗೆ ನಿಮ್ಮೆಲ್ಲರಿಗೂ ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ರೋ ಎಲ್ಲರಿಗೂ ಆ ರಾಯರ ಆಶೀರ್ವಾದ ಸದಾ ನಿಮ್ಮ ಜೊತೆ ಇರಲಿ. ಅಂತಸ್ತು, ಐಶ್ವರ್ಯ, ಆರೋಗ್ಯ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ.
ನನ್ನ ಹೆಸರು ಗಾಯತ್ರಿ ಅಂತ. ನಾನು ಮಲ್ಲೇಶ್ವರಮಿಂದ ಬಂದಿದ್ದೀನಿ. ನಾನು ಆ್ಯಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು ಈ ಥರ ಬರಬೇಕು ಅಂತ, ಕಾಯಿ ಕಟ್ಟಬೇಕು ಅಂತ ಇದ್ದೆ. ಸೌಮ್ಯ ಅಂತ ನನ್ನ ಫ್ರೆಂಡು, ಅವ್ರಿಗೂ ಹೇಳಿದೆ. ಮತ್ತು SM ಅಂತ ಅವ್ರಿಗೂ ಹೇಳಿದೆ ನಾನು, ಈ ಥರ ಹೋಗೋಣ ಬನ್ನಿ ಅಂತ. ಸರಿ, 3 ಜನನೂ 3 ವಾರ ಆಯಿತು ಬರ್ತಾಯಿದ್ದೀವಿ. ಎಲ್ಲ ಪೀಸಾಗಿದೆ, ಪರವಾಗಿಲ್ಲ. ಇನ್ನು 7 ವೀಕ್ಸ್ ಆಗಬೇಕು ಅಂತ ಗುರುಗಳು ಹೇಳಿದ್ದಾರೆ. 21 ವಾರ ಬಂದು ಪ್ರದಕ್ಷಿಣೆ ಹಾಕಿ ಅಂತ ಹೇಳಿದ್ದಾರೆ. ಎಲ್ಲ ಇವಾಗ ಸ್ವಲ್ಪ ಪರವಾಗಿಲ್ಲ, ನಮಗೆ ಪೀಸಾಗಿದೆ, ಪಾಸಿಟಿವ್ ವೈಬ್ ಇದೆ ಆ್ಯಕ್ಚುಲಿ, ಲೈಟಾಗೆ.
ಒಂಥರ ಪಾಸಿಟಿವ್ ವೈಬ್ ಇದೆ.
ಸೊ ಒಂಥರ ಇಲ್ಲಿಗೆ ಬಂದು ಹೋದ್ಮೇಲೆ ಏನೋ ಒಂಥರ ನೆಮ್ಮದಿ ಅನಿಸುತ್ತೆ.
ಓಕೆ.
ಸೊ ಮೊದಲು ದೇವಸ್ಥಾನಕ್ಕೆ ಅಂತ ಅಂದಾಗ ಬರೀ ಶುಕ್ರವಾರದೊತ್ತು ಬರ್ತಾ ಇದ್ವಿ. ಸೊ ಈಗ ಮಂಗಳವಾರ ಇಲ್ಲಿಗೆ ಬರೋದ್ರಿಂದ ಏನೋ ಒಂಥರ ವೈಬ್ ಚೆನ್ನಾಗಿದೆ.
ನಾನು ಫ್ರೆಂಡ್ ಗಾಯತ್ರಿ ಇಬ್ಬರು ಮಾತಾಡಿಕೊಂಡೆ ಇಲ್ಲಿಗೆ ಬರೋಣ. ಸೊ ಇದರಲ್ಲೆಲ್ಲ ಯೂಟ್ಯೂಬ್ ಮತ್ತು ಇನ್ಸ್ಟಾದೆಲ್ಲ ನೋಡಿ ತುಂಬ ಜನ ಪಾಸಿಟಿವ್ ವೈಬ್ಸ್ ಕೊಟ್ಟಿದ್ರು ಇದ್ರ ಬಗ್ಗೆ. ಸೊ ನಮಗೂ ಏನಾದರೂ ಎಫೆಕ್ಟ್ ಆಗುತ್ತೇನೋ ಅಂತ ಬಂದು ಮಾಡ್ತಾ ಇದ್ದೀವಿ. ಇದು 3 ವೀಕ್ಸ್ ಆಗಿದೆ. ಪೀಸ್ಫುಲ್ ಆಗಂತೂ ಇದೆ. ಸೊ
ಓಕೆ, ಮುಂದಕ್ಕೆ ಒಳ್ಳೇದಾಗಲಿ, ಆಲ್ the best ಆಗಲಿ.
thank you. Thank you.
ನಿಮ್ಮ ಥರನೇ ತುಂಬ ಜನ ಈ ದೇವಸ್ಥಾನಕ್ಕೆ ಬಂದು ಅವ್ರಿಗೂ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಕೇಳ್ಕೊಂಡು ತುಂಬ ತುಂಬ.
Thank you.
ಹರಿಹರ ಮೆಡಿಕಲ್ಸ್ ವಿಶಾಲವಾದ ಹಾಗೂ ಸುಸಜ್ಜಿತವಾದ ಮೆಡಿಕಲ್ ಶಾಪ್. ನಮ್ಮಲ್ಲಿ ಎಲ್ಲಾ ತರಹದ ಔಷಧಿಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತವೆ. ಹಿರಿಯ ನಾಗರಿಕರಿಗೆ ಹಾಗೂ ಶುಗರ್ ಪೇಷಂಟ್ಗಳಿಗೆ ವಿಶೇಷ ರಿಯಾಯಿತಿ ದರದಲ್ಲಿ ನೀಡಲಾಗುವುದು. ಹೋಮ್ ಡೆಲಿವರಿ ಸೌಲಭ್ಯ ಇರುತ್ತದೆ. ವಿಳಾಸ: ತಿಂಗಳು ಸರ್ಕಲ್. ದೂರವಾಣಿ ಸಂಖ್ಯೆ 7619310707.